ವೀಕ್ಷಕರೇ, Chetak T ವಿಗೆ ಸ್ವಾಗತ. ನಾವು ಇವತ್ತು ಇದ್ದೇವೆ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ತೆಗೆದುಕೊಂಡಿರುವಂಥ ಕೇರೂರಿನ ಆ, ಪ- ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಇದ್ದೇವೆ. ಬನ್ನಿ, ಇಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ತೆಗೆದುಕೊಂಡಿರುವಂಥ ವಿದ್ಯಾರ್ಥಿಗಳ ಒಂದು ಅನಿಸಿಕೆ, ಅಭಿಪ್ರಾಯ ಯಾವ ಥರ ಇದೆ ಅಂತ ಕೇಳೋಣ.
ಚಿಕ್ಕೋಡಿ ತಾಲೂಕಿನ ಕೆರೂರ ಗ್ರಾಮದ K L E Kannada ಮಾಧ್ಯಮದಲ್ಲಿ ಓದಿ ಕುಮಾರಿ ಸೌಜನ್ಯ ಮಹಾದೇವ್ ಕುಂಬಾರ್ ಅವರು ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ತೊಂಬತ್ತೇಳು ಅಂಕ ಪಡೆದು ಶಾಲೆಗೆ ಎರಡನೇ ಸ್ಥಾನ ತೆಗೆದುಕೊಂಡಿದ್ದಾರೆ. ಬನ್ನಿ, ಇವರ ಮನೆಯವರ ಅಭಿಪ್ರಾಯವನ್ನು ಕೇಳೋಣ.
ನಮಗೆ.